ಬಿಗ್ ಬಾಸ್ನಲ್ಲಿ ಎಲಿಮಿನೇಷನ್ ಆದಂಥ ತನಿಷಾ ಈಗ ಸೀಕ್ರೆಟ್ ರೂಮ್ನಲ್ಲಿ ಬಂದು ಕೂತಿರೋದು ಸಾಕ್ಷಿ ಸಮೇತ ಈಗ ಸಿಕ್ಕಿದ ವಿಡಿಯೋಗಳು ಅಂತ ಹೇಳ್ಬೋದು. ಹೌದು ಸ್ನೇಹಿತರೆ, ತನಿಷಾನ ಎಲಿಮಿನೇಟ್ ಮಾಡಲಾಯಿತು. ಆದರೆ ಇಲ್ಲೊಂದು ದೊಡ್ಡ ಟ್ವಿಸ್ಟನ್ನು ಕೂಡ ಬಿಗ್ ಬಾಸ್ ಇಟ್ಟಿದ್ದಾರೆ. ಈ ಮೂಲಕ ಬಿಗ್ ಬಾಸ್ನಲ್ಲಿ ಒಂದು ಶಾಕಿಂಗ್ ಟ್ವಿಸ್ಟ್ ಇಟ್ಟಿದ್ದಾರೆ. ತನಿಷಾನ ಎಲಿಮಿನೇಟ್ ಮಾಡಿ ಈಗ ಬಿಗ್ ಬಾಸ್ನವರು ಸೀಕ್ರೆಟ್ ರೂಮ್ಗೆ ಇಟ್ಟಿದ್ದಾರೆ. ಇನ್ನು ಸೀಕ್ರೆಟ್ ರೂಮ್ಗೆ ಇಟ್ಟ ನಂತರ ಮನೆಯೊಳಗಡೆ ತನಿಷಾ ಬಗ್ಗೆ ಯಾರು ನೆಗೆಟಿವ್, ಯಾರು ಪಾಸಿಟಿವ್ ಮಾತಾಡ್ತಾರೆ ಅನ್ನೋದನ್ನು ಲೈವ್ ಟೆಲಿಕಾಸ್ಟ್ ಮೂಲಕ ತನಿಷಾಗೆ ತೋರಿಸಲಾಗ್ತದೆ. ಇನ್ನು 2-3 ದಿನಗಳ ಕಾಲ ಇದೇ ರೀತಿ ಮಾಡಿ ನಂತರ ಮತ್ತೆ ತನಿಷಾನ ಒಳಗಡೆ ಬಿಡ್ತಾರೆ ಅಂತ ಹೇಳಲಾಗಿದೆ. ಸದ್ಯ ತನಿಷಾ ಒಳಗೆ ಬಂದ ನಂತರ ಮತ್ತಷ್ಟು ಎಷ್ಟು ದೊಡ್ಡ ಗಲಾಟೆ ಅಥವಾ ರಂಪ ಮಾಡ್ಬೋದು ಎಂಬುದು ಇದು ಬಿಗ್ ಬಾಸ್ ಊಹಿಸಲು ಕೂಡ ಸಾಧ್ಯವಿಲ್ಲದಂತಹ ಟ್ವಿಸ್ಟನ್ನು ಕೊಟ್ಟು ಈ ರೀತಿ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ಸದ್ಯ ಈಗ ಸೀಕ್ರೆಟ್ ರೂಮಲ್ಲಿ ಕುಳಿತುಕೊಂಡು ಈಗ ವಿಡಿಯೋನು ಕೂಡ ನೋಡ್ತಿರೋದು. ಹಾಗೆ ಲೈವ್ ವಿಡಿಯೋಗಳಲ್ಲಿ ತನ್ನ ಬಗ್ಗೆ ನಮ್ರತಾ, ಕಾರ್ತಿಕ್, ವರ್ತೂರ್ ಇವರೆಲ್ಲ, ವಿನಯ್ ಇವರೆಲ್ಲ ಏನೆಲ್ಲ ಮಾತಾಡ್ತಿದ್ದಾರೆ ಎಂಬುದನ್ನು ಈಗ ತನಿಷಾಗೆ ತೋರಿಸ್ತಿದ್ದಾರೆ. ಸದ್ಯ ಈಗ ಸೀಕ್ರೆಟ್ ರೂಮ್ಗೆ ಹೋದ ನಂತರ ಈಗ ತನಿಷಾ ಮತ್ತಷ್ಟು ಬೆಂಕಿ ಆಗೋದಂತೂ ಎರಡು ಮಾತಿಲ್ಲ ಅಂತಲೇ ಹೇಳ್ಬೋದು. ಸದ್ಯ ತನಿಷಾ ಹೋಗಿದ್ದಕ್ಕೆ ವರ್ತೂರಂತೂ ತುಂಬಾ ಮಿಸ್ ಮಾಡ್ಕೊಳ್ತಿದ್ದಾನೆ. ಸದ್ಯ ಆ ವಿಡಿಯೋ ಕೂಡ ಈಗ ತೋರಿಸಲಾಗಿದೆ. ಹಾಗಾದರೆ ಸೀಕ್ರೆಟ್ ರೂಮ್ಗೆ ಹೋದ ಬಗ್ಗೆ ನೀವೇನಂತೀರಾ?